new year ಗುಂಗು ಇಲ್ನೋಡಿ ಚೂರು, ಟಫ್ ರೂಲ್ಸ್ ಸೆಲೆಬ್ರೇಷನ್ಗೆ ಬ್ರೇಕ್, ಬಾಲ ಬಿಚ್ಚಿದ್ರೆ ದಂಡ ಫಿಕ್ಸ್. ಇದು new year ಟಫ್ ರೂಲ್ಸ್. ಹೊಸ ವರ್ಷದ ಸಂಭ್ರಮಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಬೆಂಗಳೂರಲ್ಲಿ ಹೊಸ ವರ್ಷಾಚರಣೆಗೆ ಬ್ರೇಕ್ ಬೀಳುತ್ತಾ, ಸರ್ಕಾರ ಯಾವ್ಯಾವ ನಿರ್ಧಾರ ಕೈಗೊಳ್ಳುತ್ತೆ ಅಂತ ಜನಸಾಮಾನ್ಯರಿಗೂ ಕೂಡ ಒಂಥರ ಗೊಂದಲ ಇದ್ದೇ ಇದೆ. ಯಾಕಂದ್ರೆ ಡಿಸೆಂಬರ್ ಮೂವತ್ತೊಂದರಂದು ರಾತ್ರಿ ನಿಷೇಧಾಜ್ಞೆ ಜಾರಿಗೆ ಬರುತ್ತೆ. ಸೊ ಮತ್ತೇನಾದ್ರೂ ಗೈಡ್ಲೈನ್ಸ್ ಅಲ್ಲಿ ಚೇಂಜಸ್ ಆಗುತ್ತಾ ಅಂತ ಹೇಳ್ಬಿಟ್ಟು ಇವಾಗ ಸಚಿವರುಗಳು ಕೊಟ್ಟಿರುವಂತ ಸ್ಟೇಟ್ಮೆಂಟ್ ಗಳಿಂದಾನೇ ಜನ ಮತ್ತಷ್ಟು ಕನ್ಫ್ಯೂಷನ್ಗೆ ಒಳಗಾಗಿದ್ದಾರೆ. ಆದ್ರೆ ಒಂದಿಷ್ಟು ಟಫ್ ರೂಲ್ಸ್ ಅಂತೂ ಸರ್ಕಾರ ಈಗ ಮಾಡ್ಲೇಬೇಕು ಅಂತ ಡಿಸೈಡ್ ಮಾಡಿದೆ. ಗೃಹ ಸಚಿವರು ಕೂಡ ಈ ಬಗ್ಗೆ ಆದೇಶವನ್ನ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಕೊಟ್ಟಿದ್ದಾಗಿದೆ. ಜನವರಿ ಒಂದರ ಬೆಳಗ್ಗೆ ಆರು ಗಂಟೆ ತನಕ ಸಂಚಾರ ನಗರದಲ್ಲಿ ಬಂದ್ ಆಗಿರುತ್ತೆ. ಬೆಂಗಳೂರಲ್ಲಿ ಎಂ ಜಿ ರೋಡ್ ನಲ್ಲಿ new year ಸಂಭ್ರಮಕ್ಕೆ ಬ್ರೇಕ್ ಬಿದ್ದಿದೆ ಈ ಸಲ. ಅದೇ ತರ ಬ್ರಿಗೇಡ್ ರೋಡ್ ಇರ್ಬೋದು, ಚರ್ಚ್ ಸ್ಟ್ರೀಟ್ ಅಲ್ಲೂ ಕೂಡ ಸಂಭ್ರಮಾಚರಣೆಗೆ ಬ್ರೇಕ್ ಹಾಕಲಾಗಿದೆ. ಇನ್ನು ಬಾರ್ ಮತ್ತೆ ರೆಸ್ಟೋರೆಂಟ್, ಪಬ್, ಕ್ಲಬ್ ಬಂದ್ ಆಗಿರುತ್ತೆ. ಬೆಂಗಳೂರು ನಗರದಾದ್ಯಂತ ಟಫ್ ರೂಲ್ಸ್ ಜಾರಿಯಲ್ಲಿ ಇರುತ್ತೆ. ಅಟ್ the same time ಯಾವುದೇ ರೀತಿಯಲ್ಲೂ ಕೂಡ ಅಹಿತಕರ ಘಟನೆ ನಡೀಬಾರ್ದಲ್ಲ, ಸೊ ಅದಕ್ಕೋಸ್ಕರ ಖಾಕಿ ಪಡೆ ಕಟ್ಟೆಚ್ಚರವನ್ನ ವಹಿಸಿದೆ. ಅದಕ್ಕೆ ಏನೇನ್ ಬೇಕು ಎಲ್ಲ ಸಿದ್ಧತೆಯನ್ನ ಈಗ ಪೊಲೀಸ್ ಡಿಪಾರ್ಟ್ಮೆಂಟ್ ಮಾಡ್ಕೊಂಡಿದೆ.
ಈಗಾಗಲೇ ಹೊಸ ವರ್ಷ ಆಚರಣೆಗೆ ಯಾವ ರೀತಿ ನಿರ್ಬಂಧ ನಿಯಂತ್ರಣ ಮಾಡುವಂಥ ಮಾರ್ಗಸೂಚಿಗಳನ್ನು ಇಡೀ ರಾಜ್ಯಕ್ಕೆ ಡಿ ಜಿ ಪಿ ಅವರು ಕೊಟ್ಟಿದ್ದಾರೆ ಮತ್ತು ಬೆಂಗಳೂರಿಗೆ ಬೆಂಗಳೂರು ಕಮಿಷನರ್ ಈಗಾಗಲೇ ಕೊಟ್ಟಿದ್ದಾರೆ. ಇವತ್ತು ಕೂಡ ನಾನು ಕಮಿಷನರ್ ಆಫ್ ಪೊಲೀಸ್ bengaluru ಮತ್ತು ಡಿ ಜಿ ಹತ್ರ ಚರ್ಚೆ ಮಾಡಿದ್ದೇನೆ. ಕಟ್ಟುನಿಟ್ಟಾಗಿ ಇವೆಲ್ಲವೂ ಕೂಡ ಪಾಲನೆ ಆಗಬೇಕು ಅನ್ನುವಂಥ ತೀರ್ಮಾನ ಮಾಡಿದ್ದೇವೆ. ವಿಶೇಷವಾಗಿ ಸಾರ್ವಜನಿಕವಾಗಿ M G road, Brigade road, Church street, Koramangala, Indiranagar ಬೆಂಗಳೂರಿನಲ್ಲಿ ಏನು ದೊಡ್ಡ ಪ್ರಮಾಣದಲ್ಲಿ ಸಾರ್ವಜನಿಕರು ಸೇರ್ತಾ ಇದ್ರು, ಅದಕ್ಕೆ ಒನ್ ಫಾರ್ಟಿ ಫೋರ್ ಹಾಕಿದ್ರಿಂದ ಅದಕ್ಕೆ ಅವಕಾಶ ಇಲ್ಲ ಅನ್ನುವಂಥದ್ದು ಏನು ಸಿ ಪಿ ಅವರು ಹೇಳಿದ್ದಾರೆ, ಅದು ಕಟ್ಟುನಿಟ್ಟಾಗಿ ಜಾರಿ ಆಗ್ತದೆ. ಆ ವಿಭಾಗದ ಡಿ ಸಿ ಪಿಗಳಿಗೆ ಜವಾಬ್ದಾರಿ ಕೊಟ್ಟಿದ್ದೇವೆ. ಅವರ ವ್ಯಾಪ್ತಿಯಲ್ಲಿ ಬರುವಂಥ ಪಬ್ಗಳು, ಕ್ಲಬ್ಗಳು ಅವುಗಳ ಮೇಲೆ ಸಂಪೂರ್ಣವಾಗಿ ನಿಯಂತ್ರಣ ಮಾಡಬೇಕನ್ನುವಂಥ ಆ ಡಿ ಸಿ ಪಿಗಳಿಗೆ ಜವಾಬ್ದಾರಿಯನ್ನು ಕೂಡ ಕೊಟ್ಟಿದ್ದೇವೆ. ಅದೇ ರೀತಿ ಡಿ ಜಿ ಪಿಯವರು ಪ್ರಮುಖ ನಗರಗಳಲ್ಲಿ ಮತ್ತು ಇಡೀ ರಾಜ್ಯದಲ್ಲಿ ಸಾರ್ವಜನಿಕವಾಗಿ ಆಚರಣೆ ಆಗಬಾರ್ದು, ಡಿ ಜೆ ಇರಬಾರ್ದು. ರಾಜ್ಯದ ಇತರ ಕಡೆ ಮೈಸೂರು, ಕೂರ್ಗು, ಚಿಕ್ಕಮಗಳೂರಲ್ಲಿ ರಿಸಾರ್ಟ್ಗಳಲ್ಲಿ ಮ್ಯೂಸಿಕ್ಕು ಮತ್ತು ಡಿ ಜೆ ಇರಬಾರ್ದು ಮತ್ತು ಆ ಎಸ್ ಪಿಗಳಿಗೆ ಆ ಜವಾಬ್ದಾರಿನ ಕೊಟ್ಟಿದ್ದೇವೆ ಈಗಾಗಲೇ.